ಸ್ನೇಹಿತರೆ, ಈ ಮೈಲಾರಿ ಕೇಸಲ್ಲಿ ಮೈಲಾರಿದೇನಾದ್ರು ತಪ್ಪಾಗಿದ್ರೆ ಅವರಿಗೆ ಶಿಕ್ಷೆ ಆಗ್ಬೇಕು, ಅದಕ್ಕೆ ನನ್ನ ಬೆಂಬಲ ಇದೆ. ಆದ್ರೆ ತಪ್ಪೇ ಮಾಡಿಲ್ಲ, ಅದ್ರ ಮೇಲೆ ಆರೋಪ ಬರ್ತಿದೆ ಅಂದ್ರೆ ಹುಡುಗಿದೇನಾದ್ರು ತಪ್ಪಿದ್ರೆ ಹುಡುಗಿಗೂ ಶಿಕ್ಷೆ ಆಗ್ಬೇಕು, ಇದಕ್ಕೂ ನನ್ನ ಬೆಂಬಲ ಇದೆ. ಇಲ್ಲಿ ಈ ಕೇಸಲ್ಲಿ ನನಗೊಂದು ಎರಡು ಮೂರು ನಾಲ್ಕು ಡೌಟ್ ಬರ್ತಾ ಇದೆ, ಅದು ಏನಂತ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅದಕ್ಕೆ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಉತ್ತರ ಕೊಡಿ, ಸರಿನಾ? ಮೊದಲನೇದಾಗಿ ಆ ಹುಡುಗಿ ಹೇಳಿದ್ದು, ನನಗೆ ಐದಾರು ಜನ ಲಾಡ್ಜಲ್ಲಿ ಅವತ್ತು ಪ್ರೋಗ್ರಾಮ್ ಮುಗಿದ ಮೇಲೆ ಲಾಡ್ಜಲ್ಲಿ ಇದ್ವಿ, ಅಂತ ಟೈಮಲ್ಲಿ ಕೃತ್ಯ ನಡೆದಿದೆ ಅಂತ. ಅಲ್ಲ, ಮೈಲಾರಿ ಒಬ್ಬರೇ ಇದ್ರ ರೂಮಲ್ಲಿ, ಲಾಡ್ಜಲ್ಲಿ? ಬೇರೆ ಹುಡುಗರು ತಾನೇ ರೂಮಲ್ಲಿ ಇದ್ದಿದ್ದು? ಇದು ಒಂದು ಡೌಟು. ಇನ್ನೊಂದೇನಂದ್ರ, ಹುಡುಗಿಗೆ ಇನ್ನ ಅಪ್ರಾಪ್ತೆ, ಇನ್ನೂ ಹದಿನೆಂಟು ವಯಸ್ಸಾಗಿಲ್ಲ. ಆದ್ರೆ ಲಾಡ್ಜಲ್ಲಿ ಇರೋಕೆ ಅವಕಾಶ ಹೇಗೆ ಕೊಟ್ಟರು ಲಾಡ್ಜ್ನವರು? ತಂದೆ ತಾಯಿ ಇದ್ರೆ ಮಾತ್ರ ಅಂಥವ್ರಿಗೆ ಅವಕಾಶ ಇರುತ್ತೆ. ಅದ್ ಹೇಗೆ ಅವಕಾಶ ಕೊಟ್ಟರು ಅಷ್ಟು ಹುಡುಗರ ಜೊತೆ ಹುಡುಗಿಗೆ ಇರೋಕೆಂತ ಇನ್ನೊಂದು ಇದೊಂದು ಪ್ರಶ್ನೆ. ಆಮೇಲೆ ಆ ಲಾಡ್ಜಲ್ಲಿ ಇದ್ದಾಗ ಇಂಥ ಇಂಥದ್ ಕೃತ್ಯ ನಡೀತಿದೆ ಅಂದಾಗ ಹುಡುಗಿ ಚೀರ್ಕೊಳ್ಬೋದಿತ್ತಲ್ಲ, ಯಾಕೆ ಚೀರ್ಕೊಂಡಿಲ್ಲ? ಇದೊಂದು. ಇನ್ನೊಂದು, ಆ ಹುಡುಗಿಗೆ ಮದುವೆ ಆಗಿದೆ ಅಂತ ಇದ್ದಾರೆ. ಅಂದ್ರೆ ನಮ್ಮ ಕಾನೂನಿನ ಪ್ರಕಾರ ಒಂದು ಹುಡುಗಿ ಹದಿನೆಂಟಾದ್ರೂ ವಯಸ್ಸಾಗ್ಬೇಕು, ಅವಾಗ ಮದುವೆ ಆಗ್ಬೇಕು. ಈ ಹದಿನೆಂಟು ವಯಸ್ಸಾಗ್ದೇನೆ ಮದುವೆ ಆಗಿದ್ದಾರೆ ಅಂದ್ರೆ ಇದು ಕಾನೂನು ಬಾಹಿರ ಅಲ್ವಾ? ಇವಾಗ ಅದು ಕೂಡ ಹೊರಗೆ ಬರುತ್ತೆ, ಆಯ್ತಾ? ಇದು ಕೇಸ್ ಮುಚ್ಚೋಕ್ ಹೋಗಿ ಇನ್ನೊಂದು ಕೇಸ್ ಕೂಡ ತೆರ್ಕೊಳ್ಳುತ್ತೆ. ಮದುವೆ ಆಗಿದೆ, ಅದೇ ಹೇಗ್ರಿ ಮದುವೆ ಆಯ್ತು? ಬಾಲ್ಯ ಅದ್ರೊಂದು ಕೇಸ್ ಕೂಡ ಆಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಹುಡುಗಿ ಕಾನೂನಿನ ಪ್ರಕಾರ ಹದಿನೆಂಟು ವಯಸ್ಸು ತುಂಬುವವರೆಗೂ ಮದುವೆ ಆಗಿ ಆಗಿಲ್ಲ. ಆಲ್ರೆಡಿ ಮದುವೆ ಆಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಕೂಡ, ಫೋಟೋಗಳು ಕೂಡ ಇದೆ. ಒಂದ್ ವೇಳೆ ಅದು ನಡೆದಿದ್ದೇ ಆಗಿದ್ರೆ ಇಬ್ಬರು ಮನಸ್ಸು ಒಪ್ಪಿಗೆಯಿಂದ ನಡೆದಿರ್ಬೋದು. ಆಮೇಲೆ ಹುಡುಗಿ ಏನಾದ್ರು ಬೇಡಿಕೆ ಇಟ್ಟಾಗ ಮೈಲಾರಿ ಅವರು ಕೊಡದೇ ಇದ್ದಾಗ ಈ ತರ ಆರೋಪಗಳು ಬರ್ತಿರ್ಬೋದು. ಈ ತರ ನನ್ನ ಒಬ್ಬೊಂದೇ ಪ್ರಶ್ನೆಗಳಲ್ಲ, ಎಲ್ಲಾ ಜನಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ನನಗೂ ಪ್ರಶ್ನೆಗಳು ಇದೇ ಹೊಳಿತು, ಅದಕ್ಕೋಸ್ಕರ ನಾನು ಕೂಡ ಹಂಚ್ಕೊಳ್ತಾ ಇದ್ದೀನಿ. ತಪ್ಪು ತಪ್ಪೆ, ಯಾರು ಮಾಡಿದ್ರು, ಇವ್ರು ಮಾಡಿದ್ರು ಇವ್ರು ಶಿಕ್ಷೆ ಆಗ್ಲಿ, ಅವ್ರು ಮಾಡಿದ್ರು ಅವ್ರ ಶಿಕ್ಷೆ ಆಗ್ಲಿ. ಇನ್ನೊಂದು ನನ್ನ ತಲೆಗೆ ಬರ್ತಾ ಇರೋದಂದ್ರೆ, ಒಬ್ಬ ಬೆಳೆದ ಕಲಾವಿದನ ಬೆಳ್ಸೋಕೆ ಅಂತ ಒಂದು ಹುಡುಗಿನ ಇಟ್ಕೊಂಡು ಯಾರೋ ಮಾಡಿಸ್ತಾ ಇರ್ಬೋದು ಅಂತ ಈ ತರ ಕೂಡ ಅನಿಸ್ತಾ ಇದೆ. ಇದೆಲ್ಲ ತನಿಖೆ ಮಾಡಕ್ಕೆ ಪೊಲೀಸರು ಹದ್ನಾಲ್ಕು ದಿನ ಅವಕಾಶ ಕಾಲಾವಕಾಶ ತಗೊಂಡಿದ್ದಾರೆ. ಯಾಕಂದ್ರೆ ಎಲ್ಲ ಕ್ಯಾಮ್ರಾಗಳು ಚೆಕ್ ಮಾಡಿ ಏನೇನ್ ದಾಖಲೆ ಕೊಟ್ರು, ಯಾರ್ಯಾರು ಬಂದ್ರು, ಹೇಗ್ ಬಂದ್ರು, ಏನ್ ನಡೀತಂತ ಇದೆಲ್ಲ ಕಾದ್ ನೋಡೋಣ. ಕಾನೂನು ಏನ್ ಹೇಳುತ್ತೋ ಅದಕ್ಕೆಲ್ಲರೂ ತಲೆಬಾಗೋಣ. ಧನ್ಯವಾದ.